ಬೆಂಗಳೂರಿನ ಹಲಸೂರಿನಲ್ಲಿ ತಿರುವಳ್ಳುವರ್ ದಿನವನ್ನು ಅತ್ಯಂತ ವೈಭವ ಮತ್ತು ಪ್ರದರ್ಶನದೊಂದಿಗೆ ಆಚರಿಸಲಾಯಿತು. ಸಚಿವರಾದ ಜಿ. ಪರಮೇಶ್ವರ್, ದಿನೇಶ್ ಗುಂಡೂರಾವ್, ಶಾಸಕರಾದ ರಿಜ್ವಾನ್ ಅರ್ಷದ್, ಶ್ರೀನಿವಾಸ್ ಮತ್ತಿತರರು ಭಾಗವಹಿಸಿ ಸಮಾರಂಭವನ್ನು ಉದ್ಘಾಟಿಸಿದರು. ಬೆಂಗಳೂರಿನ ಹಲಸೂರಿನ ತಿರುವಳ್ಳುವರ್ ಪ್ರತಿಮೆಯ ಬಳಿ ಡಾಕ್ಟರ್ ರಮೇಶ್ ಬೈಯಪ್ಪನಹಳ್ಳಿ ಅವರ ನೇತೃತ್ವದಲ್ಲಿ ತಿರುವಳ್ಳುವರ್ ದಿನವನ್ನು ಆಚರಿಸಲಾಯಿತು. ಬೆಳಗ್ಗೆ ಎಂಟರಿಂದ ಶ್ರೀನಿವಾಸನ್ ಮೂರ್ತಿರ ತಿರುಕ್ಕುರಲ್ ಮುತ್ತೊತ್ತಲ್ ಅರಮನೆ ಶ್ರೀಧರನ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಎಂಪಿ ಬಿಸಿ ಮೋಹನ್, ಶ್ರೀನಿವಾಸ್, ಚಲನಚಿತ್ರ ನಟ ನಿರ್ದೇಶಕ ಆರ್ ಸುಂದರರಾಜನ್, ಸಪ್ತಗಿರಿಗೌಡ, ಕರ್ನಾಟಕ ರಾಜ್ಯ ಡಿಎಂಕೆ ಸಂಘಟಕ ಎನ್ ರಾಮಸ್ವಾಮಿ, ಅಧ್ಯಕ್ಷ ಎಂ ಪೆರಿಯಸ್ವಾಮಿ, ದಕ್ಷಿಣಮೂರ್ತಿ, ನಾಮದೇವ್, ವುಡ್ಲ್ಯಾಂಡ್ಸ್ ಗಣೇಶನ್, ಮಹಿಳಾ ವಿಭಾಗದ ಸಂಘಟಕಿ ಸರ್ಗುಣಂ, ಬೆಂಗಳೂರು ತಮಿಳು ಸಂಘಂ ಅಧ್ಯಕ್ಷತೆ ದಾಮೋದರನ್, ಕಾರ್ಯದರ್ಶಿ ಸಂಪತ್, ಮಾಜಿ ಅಧ್ಯಕ್ಷ ಟಿಕೆ ದಾಮೋದರನ್, ಗೋಪಿನಾಥ್, ಮಾಜಿ ಕಾರ್ಯದರ್ಶಿಗಳು ಎಂಪಿ ಶ್ರೀಧರನ್, ರಾಮಸುಬ್ರಹ್ಮಣಿಯನ್, ಅಮುತಾ ಪಾಂಡ್ಯನ್, ಸುರೇಶ್ ಕುಮಾರ್, ರಾಜಶೇಖರ್ ಮಾ, ನಟರಾಜ್, ಮಾತೃಭಾಷಾ ಒಕ್ಕೂಟದ ಸಂಯೋಜಕರು ಮತ್ತು ತಿರುವಳ್ಳುವರ್ ಸಂಘಂ ಅಧ್ಯಕ್ಷ S T Kumar, Raghudevaraj, M P Pugazhenthi, Nadagopan, ವಕೀಲ ಎಂಜಿಆರ್ ರವಿ, ಸದ್ಗುರು ಜಯಪ್ರಕಾಶ್ ಗುರೂಜಿ, ನಂದಕುಮಾರ್, ವಿಶ್ವನಾಥನ್, ಬಾಲಕೃಷ್ಣನ್, ಕೃಷ್ಣನ್, ರಾಜೇಂದ್ರನ್, ಮಾಜಿ ಕೌನ್ಸಿಲರ್ಗಳಾದ ಸರವಣನ್, ವಿಜಯನ್, ಗುಣಶೇಖರ್, ಸಿವಿ ರಾಮನ್ ನಗರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಕುಮಾರ್, ಕರ್ನಾಟಕ ತಮಿಳು ಪತ್ರಕರ್ತರ ಸಂಘದ ಅಧ್ಯಕ್ಷ ವಾ ಮುತ್ತುಮಣಿ ಅವರು ಮಾತ್ರವಲ್ಲ, ಕರ್ನಾಟಕದ ಎಲ್ಲ ಧರ್ಮ ಮತ್ತು ಭಾಷೆಗಳ ಜನರು ಜಾತಿ ಭೇದವಿಲ್ಲದೆ ಭಾಗವಹಿಸಿದ್ದರು. ಕಾರ್ಯಕ್ರಮದ ನಂತರ ಮಾತನಾಡಿದ ಬೈಯಪ್ಪನಹಳ್ಳಿ ರಮೇಶ್, ಎಲ್ಲರಿಗೂ ಪೊಂಗಲ್ ಹಬ್ಬದ ಶುಭಾಶಯಗಳು ಎಂದು ಹೇಳಿದರು. ಪ್ರತಿ ವರ್ಷ ನಡೆಯುವ ತಿರುವಳ್ಳುವರ್ ದಿನಾಚರಣೆ ಈ ವರ್ಷವೂ ಯಶಸ್ವಿಯಾಗಿ ನಡೆಯಿತು. ಈ ವರ್ಷ ಹೆಚ್ಚಿನ ಮತದಾನ ನಡೆದಿರುವುದನ್ನು ನೋಡಿದ ನಂತರ ಮುಂದಿನ ವರ್ಷ ಅದನ್ನು ಇನ್ನಷ್ಟು ಉತ್ತಮಗೊಳಿಸಲು ನಾವು ನಿರ್ಧರಿಸಿದ್ದೇವೆ. ಸಚಿವರಾದ ಜಿ. ಪರಮೇಶ್ವರ್, ದಿನೇಶ್ ಗುಂಡೂರಾವ್, ಶಾಸಕರಾದ ರಿಜ್ವಾನ್ ಅರ್ಷದ್, ಶ್ರೀನಿವಾಸ್, ಸಂಸದ ಬಿಸಿ ಮೋಹನ್ ಮತ್ತಿತರರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು ಎಂದು ಅವರು ಹೇಳಿದರು.
ಐದನೇ ಶತಮಾನದಲ್ಲಿ ತಮಿ ಇಂದಿನ ತಮಿಳುನಾಡಿನಲ್ಲಿ ಜನಿಸಿದಂಥ ತಿರುವಳ್ಳುವರ್ ಅವರು ಸಮಾಜದ ಕಳಕಳಿಯಿಂದ ಅನೇಕ ಪದ್ಯಗಳನ್ನು ಬರೆದಿದ್ದಾರೆ. ಅವೆಲ್ಲವೂ ಕೂಡ ಪ್ರಸ್ತುತ ಸಮಾಜಕ್ಕೆ ಅನ್ವಯ ಆಗುವಂಥ ರೀತಿಯಲ್ಲಿ ಬರೆದಿದ್ದಾರೆ.
ಬಹಳ ಮೂಲತಃ ಸಮಾಜದಲ್ಲಿ ಅಶಾಂತಿ ಇರ್ತಕ್ಕಂಥದ್ದು, ಸಮಾಜದಲ್ಲಿ ಮೇಲು ಕೀಳು ಅನ್ನುವಂಥ ಭಾವನೆ ಇರ್ತಕ್ಕಂಥದ್ದು ಮತ್ತು ಅನಕ್ಷರತೆ ಇರ್ತಕ್ಕಂಥದ್ದು, ಅವಿದ್ಯಾವಂತರ ಸಂಖ್ಯೆ ಸಮಾಜದಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು, ಇವೆಲ್ಲವನ್ನು ಒಳಗೊಂಡಂತೆ ಅಂದಿನ ಸಮಾಜದ ರಾಜಕೀಯ ವಿಚಾರಗಳನ್ನು ಕೂಡ ಆ ಪದ್ಯಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ತಿರುವಳ್ಳುವರ್ ಇವತ್ತಿಗೂ ಕೂಡ ಪ್ರಸ್ತುತ ಅನ್ನುವಂಥದ್ದನ್ನು ಈ ಜಯಂತಿಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಅವರೆಲ್ಲ ಅವರನ್ನು ಸ್ಮರಿಸ್ಕೊಳ್ತೇವೆ. ಅವರಿಗೆ ಅಪಾರವಾದ ಗೌರವವನ್ನು ನಾವೆಲ್ಲರೂ ಕೂಡ ಸಲ್ಲಿಸ್ತಕ್ಕಂಥದ್ದು ಅಗತ್ಯ ಅಂಥೇಳಿ ನಾನು ಭಾವಿಸ್ತೇನೆ. ಅದಕ್ಕಾಗಿ ನಾನು ಕೂಡ ಇವತ್ತು ಬಂದು ನನ್ನ ಗೌರವವನ್ನು ಸಮರ್ಪಣೆ ಮಾಡಿದ್ದೇನೆ ಸರ್ಕಾರದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ.
ಕವಿ ತಿರುವಳ್ಳುವರವರ ಜಯಂತಿ ಭಾಳ ಪ್ರತಿ ವರ್ಷ ಇಲ್ಲಿ ಭಾಳ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ನಮ್ಮ ತಮಿಳ್ ಸಂಗಮ್ ಅವರು ಮತ್ತು ಎಲ್ಲ ಅಭಿಮಾನಿಗಳು, ಕನ್ನಡಿಗರು, ತಮಿಳರು ಎಲ್ಲರೂ ಭಾಷಿಕರೆಲ್ಲ ಸೇರಿ ಮಾಡುವಂಥ ಒಂದು ಹಬ್ಬ ಇದು. ಏನು ತಿರುವಳ್ಳುವರವರು ಸಾವಿರಾರು ವರ್ಷಗಳ ಹಿಂದೆ ಯಾವ ಒಂದು ತಿರುಕುರಲ್ ಅವರ ಒಂದು ಪುಸ್ತಕ ಇದೆ, ಅದರ ಕವನಗಳೇನಿದೆ, ಸ ಒಂದು ಸಾಮಾನ್ಯ ಜನರ ಬದುಕಿನ ವಿಚಾರ, ಸಾಮಾಜಿಕದಲ್ಲಿ ಸಮಾಜಕ್ಕೆ ಒಳ್ಳೆಯದಾಗ್ತಕ್ಕಂಥ ಅನೇಕ ವಿಷಯಗಳನ್ನು ಅವರ ಕವನಗಳಲ್ಲಿ ಇವತ್ತು ಮುಖಾಂತರ ಒಂದು ಶಾಶ್ವತವಾದಂಥ ಸಾಹಿತ್ಯವನ್ನು ನೀಡಿ ಹೋಗಿದ್ದಾರೆ. ಆ ಮಹಾನ್ ಕವಿಯನ್ನು ಸ್ಮರಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ಇಲ್ಲಿ ನಾವು ಪ್ರತಿ ವರ್ಷ ಬಂದು ಮಾಡ್ತೀವಿ.
ನಮ್ಮ ತಿರುವಳ್ಳೂರವರ ಸ್ಟ್ಯಾಚುಗೆ ಮಾಲಾರ್ಪಣೆ ಮಾಡಿದ್ದೀವಿ. ನನಗಿವತ್ತೂ ಕೂಡ ಜ್ಞಾಪಕ ಬರುತ್ತೆ, ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಒಂದು ದೃಢ ಒಂದು ನಿರ್ಧಾರ, ಯಾಕೆಂದರೆ ಅಂತ ಹೇಳಿದ್ರು ಬಹಳಷ್ಟು ದಿನಗಳಿಂದ ಈ ಒಂದು ಶಿಲೆ ಆಗಬೇಕು ಅಂತೇಳಿ ಈ ಭಾಗದ ಜನ ಇಲ್ಲಿ ಕೇಳ್ತಿದ್ರು, ಅಲ್ಲಿ ಸರ್ವಜ್ಞನ ಸ್ಟ್ಯಾಚು ಆಗಬೇಕು ಅಂತೇಳಿ ಚೆನ್ನೈಯಲ್ಲಿ ಕೇಳ್ತಿದ್ರು. ಎರಡಕ್ಕೂ ಒಂದು ಧೈರ್ಯ ಮಾಡಿ ಯಡಿಯೂರಪ್ಪನವರು ಆ ಒಂದು ಧೈರ್ಯದಿಂದ ಇವತ್ತು ಇಲ್ಲಿ ಒಂದು ತಿರುವಣ್ಣ ಇವತ್ತು ನಮ್ಮ ಈ ಶಿಲೆ ಆಗಿರೋದು ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕೆ ಅಂತೇಳಿದ್ರೆ ಅವರು ಬರೆದಿರೋದು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಬರೆದಿರುವಂಥದ್ದು ಕೂಡ ಇವತ್ತು ಜನ ಅದನ್ನೆಲ್ಲ ಓದ್ತಾರೆ, ಅದನ್ನು ಕೂಡ ಜನ ಬಹಳಷ್ಟು ಜನ ಪಾಲಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದ ಎಲ್ಲ ಜನತೆ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಏನು ತಿರುವಳ್ಳುವರ್ ಜಯಂತಿಯನ್ನು ಪ್ರತಿ ವರ್ಷವೂ ಕೂಡ ಭಾಳ ಅದ್ಧೂರಿಯಾಗಿ ಈ ಒಂದು ಹಲಸೂರು ಕೆರೆ ಹತ್ರ ಇರುವಂಥ ಪ್ರತಿಮೆಗೆ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ವರ್ಷ ಕೂಡ ಹೆಚ್ಚಿನದಾಗಿ ಕಲಾವಿದರು ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ಇವತ್ತು ಭಾಳ ಒಂದು ಉತ್ತಮವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಚಲನಚಿತ್ರದ ನಟರು ಮತ್ತು ಕಲಾವಿದರು ಮತ್ತು ಅದೇ ರೀತಿಯಲ್ಲಿ ರಾಜಕೀಯವಾಗಿ ಎಲ್ಲ ಪಕ್ಷದಿಂದ ಕೂಡ ಹಿರಿಯ ಮುಖಂಡರುಗಳು ಇವತ್ತು ಇವಾಗ ಈಗಾಗಲೇ ಗೃಹ ಸಚಿವರು ಬಂದಿದ್ದರು ಮತ್ತು ಗೃಹ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಜಿ ಅವರು ಬಂದಿದ್ದರು. ಅದೇ ರೀತಿಯಲ್ಲಿ ದಿನೇಶ್ ಗುಂಡೂರಾವ್ ಜಿ ಅವರು ಸಚಿವರು ಬಂದಿದ್ದರು ಮತ್ತು ಈ ಸ್ಥಳದ ಶಾಸಕರು ನಾಯಕರಾದಂಥ ರಿಜ್ವಾನ್ ಅರ್ಷದ್ ಅವರು ಬಂದಿದ್ದರು, ಎ ಸಿ ಶ್ರೀನಿವಾಸ್ ಅವರು ಬಂದಿದ್ದರು. ಈ ಥರ ಇನ್ನೂ ಕೂಡ ಅನೇಕ ನಾಯಕರುಗಳು ಬರ್ತಾ ಇದ್ದಾರೆ. ಮತ್ತು ಇದೇ ಒಂದು ಕಾನ್ಸ್ಟಿಟ್ಯೂನ್ಸಿಯ ಎಂ ಪಿ ಆದಂಥ ಪಿ ಸಿ ಮೋಹನ್ ಅವರು ಬಂದಿದ್ದರು. ಈ ಥರ ಅನೇಕ ರಾಜಕೀಯ ಪಕ್ಷದ ಮುಖಂಡರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇನ್ನೂ ಬರೋ ವರ್ಷ, ಇನ್ನು ಮುಂದಿನ ವರ್ಷ ಇದಕ್ಕಿಂತ ಇನ್ನೂ ಹೆಚ್ಚಿನದಾಗಿ ಅದ್ದೂರಿಯಾಗಿ ಮಾಡಬೇಕಂತ ನಮ್ಮ ನಿರ್ಧಾರ ತಗೊಂಡಿದ್ದೀವಿ.